ಎಲ್ರಿಗೂ ನಮಸ್ಕಾರ. ಫಾಲ್ಗುಣ ಅಮಾವಾಸ್ಯೆ 2025ರ ದಿನಾಂಕ, ಸಮಯ ಮತ್ತು ಪೂಜಾ ವಿಧಿಯನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಫಾಲ್ಗುಣ ಅಮಾವಾಸ್ಯೆಯಂದು ಯಾವ ವಿಶೇಷ ಪೂಜೆಯನ್ನು ಮಾಡಬೇಕು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಫಾಲ್ಗುಣ ಅಮಾವಾಸ್ಯೆಯನ್ನು ಫಾಲ್ಗುಣ ಮಾಸದ 30ನೇ ತಿಥಿಯೆಂದು ಆಚರಿಸಲಾಗುವುದು. ಈ ದಿನದಂದು ಗಂಗಾ ನದಿ ಮತ್ತು ಇತರ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು ಬಹಳ ಮುಖ್ಯವಾದದ್ದು. ಭಕ್ತರು ಈ ದಿನದಂದು ವಿಶೇಷ ಪೂಜೆಗಳನ್ನು ಸಲ್ಲಿಸುತ್ತಾರೆ. ಈ ದಿನದಂದು ಪೂರ್ವಜರಿಗೆ ತರ್ಪಣ ಮತ್ತು ದಾನಗಳನ್ನು ಸಹ ಮಾಡಲಾಗುವುದು. ಹಿಂದೂ ಪಂಚಾಂಗದ ಪ್ರಕಾರ ಫಾಲ್ಗುಣ ಮಾಸವು ಕೊನೆಯ ಮಾಸವಾಗಿದೆ. ಅದಕ್ಕಾಗಿಯೇ ಈ ಮಾಸದಲ್ಲಿ ಮಂತ್ರಗಳನ್ನು ಜಪಿಸುವುದು ಮತ್ತು ತಪಸ್ಸು ಮಾಡುವುದು ಬಹಳ ಮುಖ್ಯ. ಈ ವರ್ಷ ಫಾಲ್ಗುಣ ಅಮಾವಾಸ್ಯೆಯನ್ನು ಫೆಬ್ರವರಿ 27, 2025ರಂದು ಆಚರಿಸಲಾಗುವುದು. ಇಚ್ಛಿಸುವವರು ಈ ದಿನದಂದು ಉಪವಾಸ ಮಾಡಬಹುದು. ಇದು ವ್ಯಕ್ತಿಯ ಒಳ್ಳೆಯ ಕರ್ಮವನ್ನು ಹೆಚ್ಚಿಸುತ್ತದೆ ಮತ್ತು ಜೀವನದಲ್ಲಿ ಮಂಗಳಕರ ಹೆಚ್ಚಳಕ್ಕೆ ಕಾರಣವಾಗುತ್ತದೆ. ಫಾಲ್ಗುಣ ಅಮಾವಾಸ್ಯೆಯಂದು ಶಿವನನ್ನು ಪೂಜಿಸಬೇಕು. ಇದನ್ನು ಶಿವರಾತ್ರಿ ಅಮಾವಾಸ್ಯೆ ಎಂದು ಸಹ ಕರೆಯುವುದುಂಟು. ಶಿವನನ್ನು ಪೂಜಿಸುವುದರಿಂದ ಅಕಾಲಿಕ ಮರಣ, ಭಯ, ದುಃಖ ಮತ್ತು ರೋಗಗಳನ್ನು ತಡೆಗಟ್ಟುವಲ್ಲಿ ಪರಿಣಾಮಕಾರಿ ಎಂದು ಪರಿಗಣಿಸಲಾಗಿದೆ. ಇದು ಜೀವನದ ಕಷ್ಟಗಳು ಮತ್ತು ತೊಡಕುಗಳನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಈ ಉಪವಾಸವನ್ನು ಅಶ್ವತ್ಥ ಪ್ರದಕ್ಷಿಣೆ ವ್ರತ ಎಂದು ಕರೆಯಲಾಗುವುದು. ಈ ದಿನ ವಿಶೇಷವಾಗಿ ಅರಳಿ ವೃಕ್ಷವನ್ನು ಪೂಜಿಸಬೇಕು. ಶನಿದೇವರನ್ನು ಸಹ ಪೂಜಿಸಬೇಕು. ಫಾಲ್ಗುಣ ಅಮಾವಾಸ್ಯೆಯಂದು ಅಶ್ವತ್ಥ ವೃಕ್ಷಗಳನ್ನು ಪೂಜಿಸುವುದು ಅತ್ಯಂತ ಪ್ರಯೋಜನಕಾರಿ. ಅಶ್ವತ್ಥ ವೃಕ್ಷದಲ್ಲಿ ತ್ರಿದೇವತೆಗಳು ವಾಸಿಸುತ್ತಾರೆ ಎಂದು ನಂಬಲಾಗಿದೆ. ಬೇರುಗಳಲ್ಲಿ ನೀರು ಮತ್ತು ಹಾಲನ್ನು ಅರ್ಪಿಸಬೇಕು ಮತ್ತು ನಂತರ ಹೂಗಳು, ಅಕ್ಷತೆ, ಚಂದನ ಇತ್ಯಾದಿಗಳನ್ನು ಬಳಸಿ ಪೂಜೆ ಮಾಡಬೇಕು. ಅಶ್ವತ್ಥ ವೃಕ್ಷದ 108 ಪರಿಕ್ರಮಗಳನ್ನು ದಾರವನ್ನು ಬಳಸಿ ಮಾಡಬೇಕು. ಅಶ್ವತ್ಥ ವೃಕ್ಷದ ಕೆಳಗೆ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಅದಾದ ನಂತರ ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಾನವನ್ನು ಮಾಡಬಹುದು. ಇದು ಶುಭವೆಂದು ಹೇಳಲಾಗುವುದು. ಈ ನಿಯಮಗಳನ್ನು ಪಾಲಿಸುವುದರಿಂದ ಪಿತೃದೋಷ, ಗೃಹದೋಷ ಮತ್ತು ಶನಿದೋಷದ ಅಶುಭ ಪರಿಣಾಮಗಳು ನಿವಾರಣೆಯಾಗುತ್ತವೆ ಮತ್ತು ಕುಟುಂಬದಲ್ಲಿ ಶಾಂತಿ ನೆಲೆಸುತ್ತದೆ. ಫಾಲ್ಗುಣ ಅಮಾವಾಸ್ಯೆಯಂದು ಸ್ನಾನ ಮತ್ತು ದಾನ ಮಾಡುವುದು ಬಹಳ ಮಹತ್ವದಾಗಿದೆ. ಈ ದಿನದಂದು ಮೌನವನ್ನು ಆಚರಿಸುವುದು ವಿಶೇಷ, ಬಹಳ ಪ್ರಯೋಜನಕಾರಿ ಎಂದು ಹೇಳಲಾಗುವುದು. ದೇವಋಷಿ ವ್ಯಾಸರ ಪ್ರಕಾರ ಮೌನ, ಧ್ಯಾನ ಮತ್ತು ಸ್ನಾನವನ್ನು ಆಚರಿಸುವುದು ಉತ್ತಮ. ಇವೆಲ್ಲವೂ ಒಟ್ಟಿಗೆ ಮಾಡಿದಾಗ ಅದು ಸಹಸ್ರ ಗೋದಾನಕ್ಕೆ ಸಮಾನವೆಂದು ಪರಿಗಣಿಸಲಾಗುತ್ತದೆ. ಪವಿತ್ರ ನೀರಿನಲ್ಲಿ, ವಿಶೇಷವಾಗಿ ಕುರುಕ್ಷೇತ್ರದ ಬ್ರಹ್ಮ ಸರೋವರದಲ್ಲಿ ಧುಮುಕುವುದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ವಿಶೇಷವಾಗಿ ಈ ಸ್ಥಳದಲ್ಲಿ ದಾನವನ್ನು ಬೆಂಬಲಿಸುವುದು, ದಾನವನ್ನು ಮಾಡುವುದು ಅಪಾರ ಪ್ರಯೋಜನಗಳನ್ನು ನೀಡುತ್ತದೆ.
ಈ ದಿನದಂದು ಇಡೀ ದೇಶದ ಜನರು ಪವಿತ್ರ ನದಿಗಳ ಬಳಿ ಸ್ನಾನ ಮಾಡಲು ಸೇರುತ್ತಾರೆ. ಭಕ್ತರು ತಮ್ಮ ಹಣೆಯ ಮೇಲೆ ತಿಲಕವನ್ನು ಹಚ್ಚಿಕೊಳ್ಳುತ್ತಾರೆ. ಹೀಗೆ ಮಾಡುವುದರಿಂದ ಭಕ್ತರ ಎಲ್ಲ ಆಸೆಗಳು ಈಡೇರುವುದು. ಈ ದಿನ ವಿಶೇಷವಾಗಿ ಉಪವಾಸ ವ್ರತವನ್ನು ಆಚರಿಸುವ ಮಹಿಳೆಯರು ಅದರ ಕಥವನ್ನು ಕೇಳುವುದು, ಅಂದರೆ ಫಾಲ್ಗುಣ ಅಮಾವಾಸ್ಯೆಯ ಕಥೆಯನ್ನು ಓದುವುದು, ಕೇಳುವುದು ಉತ್ತಮ. ಶಾಸ್ತ್ರಗಳ ಪ್ರಕಾರ ಭೀಷ್ಮನು ಈ ದಿನದ ಮಹತ್ವವನ್ನು ಯುಧಿಷ್ಠಿರನಿಗೆ ವಿವರಿಸಿದನು. ಭೀಷ್ಮನು ಈ ದಿನ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವ ವ್ಯಕ್ತಿಗೆ ಎಲ್ಲ ದುಃಖಗಳಿಂದ ಪರಿಹಾರ ಸಿಗುತ್ತದೆ ಎಂದು ಹೇಳಿದನು. ಈ ದಿನ ಸ್ನಾನ ಮಾಡುವುದರಿಂದ, ವಿಶೇಷ ನದಿಗಳಲ್ಲಿ, ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಪೂರ್ವಜರ ಆತ್ಮಗಳು ಶಾಂತಿಯನ್ನು ಪಡೆಯುತ್ತವೆ ಮತ್ತು ಸ್ಥಳೀಯರು ಅವರ ಆಶೀರ್ವಾದವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಫಾಲ್ಗುಣ ಮಾಸದ ಅಮಾವಾಸ್ಯೆ ತಿಥಿಯು ಫೆಬ್ರವರಿ 27ನೇ ತಾರೀಕು ಬೆಳಗ್ಗೆ 6:24ಕ್ಕೆ ಪ್ರಾರಂಭವಾಗಿ ಫೆಬ್ರವರಿ 28ರ ಬೆಳಗಿನ ಜಾವ 3:44ಕ್ಕೆ ಮುಕ್ತಾಯವಾಗುವುದು. ಆದ್ದರಿಂದ ಫೆಬ್ರವರಿ 27ನೇ ತಾರೀಕಿನ ದಿನ ಫಾಲ್ಗುಣ ಅಮಾವಾಸ್ಯೆಯ ಪೂಜೆಯನ್ನು ಮಾಡಬಹುದು. ಫಾಲ್ಗುಣ ಅಮಾವಾಸ್ಯೆಯ ಪೂಜೆ ವಿಶೇಷವಾಗಿ ಈ ಅಮಾವಾಸ್ಯೆಯ ದಿನದಂದು ಗಂಗಾ ಸ್ನಾನ ಮಾಡಬೇಕು. ಅದು ಸಾಧ್ಯವಾಗದಿದ್ದರೆ ಸ್ನಾನ ಮಾಡುವ ನೀರಿಗೆ 2-3 ಹನಿ ಗಂಗಾಜಲವನ್ನು ಸೇರಿಸಬಹುದು. ಸ್ನಾನದ ನಂತರ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು ಮತ್ತು ಸೂರ್ಯ ಮಂತ್ರವನ್ನು ಪಠಿಸಲೇಬೇಕು. ಅದರ ನಂತರ ಗಣೇಶನನ್ನು ಪೂಜಿಸಬೇಕು, ವಿಷ್ಣು ಮತ್ತು ಶಿವನನ್ನು ಪೂಜಿಸಬೇಕು. ಭಕ್ತನು ಉಪವಾಸ ಆಚರಿಸಲು ಬಯಸಿದರೆ ವ್ರತ ಸಂಕಲ್ಪ ಮಾಡಿ ಮತ್ತು ಇಲ್ಲದಿದ್ದರೆ ಸಾಮಾನ್ಯ ಪೂಜೆಯನ್ನು ಮಾಡಬೇಕು. ಹಳದಿ ಹೂಗಳನ್ನು ವಿಷ್ಣುವಿಗೆ ಅರ್ಪಿಸಬೇಕು. ಕೇಸರ, ಚಂದನ ಇತ್ಯಾದಿಗಳನ್ನು ದೇವತೆಗಳಿಗೆ ಅನ್ವಯಿಸಬೇಕು ಹಾಗೂ ತುಪ್ಪದ ದೀಪವನ್ನು ಬೆಳಗಬೇಕು. ಅದರ ನಂತರ ಧೂಪ ಮತ್ತು ದೀಪ ಹಚ್ಚಿ ಆರತಿ ಮಾಡಬೇಕು. ಪೂಜಾ ಪರಿಕ್ರಮ ಮಾಡಿ ನಂತರ ನೈವೇದ್ಯ ಅರ್ಪಿಸಬೇಕು. ಚರಣಾಮೃತವನ್ನು ಪ್ರಸಾದದ ರೂಪದಲ್ಲಿ ಅಥವಾ ಸಿಹಿ ನೈವೇದ್ಯವನ್ನು ಅರ್ಪಿಸಬೇಕು. ನಿಮ್ಮ ಪೂರ್ವಜರನ್ನು ಸ್ಮರಿಸಿ ಅವರ ಹೆಸರಲ್ಲಿ ಹಣ್ಣು ಮತ್ತು ತಿನಿಸುಗಳನ್ನು ದಾನ ಮಾಡಬಹುದು. ಉಪವಾಸ ವ್ರತವನ್ನು ಆಚರಿಸುವವರು ಬ್ರಾಹ್ಮಣರಿಗೆ ವಿಶೇಷವಾಗಿ ಈ ದಿನ ಅನ್ನದಾನ ಮಾಡಬೇಕು ಮತ್ತು ಪೂರ್ವಜರ ಹೆಸರಲ್ಲಿ ದಾನ ಮಾಡಿದರೆ ಒಳ್ಳೆಯದು. ಪೂರ್ವಜರ ಹೆಸರಲ್ಲಿ ದಾನ ಮಾಡಿ ಸಂಜೆ ದೀಪ ಹಚ್ಚಿ ಪೂಜೆ ಮಾಡಬೇಕು. ಅಮಾವಾಸ್ಯೆಯ ತಿಥಿಯಂದು ವಿಷ್ಣುವನ್ನು ಪೂಜಿಸುವುದು ಮತ್ತು ಭಗವಾನ್ ಕಥೆಯನ್ನು ಪಠಿಸುವುದು ಪ್ರಯೋಜನಕಾರಿ ಎಂದು ಹೇಳಲಾಗುವುದು. ಈ ದಿನದಂದು ಮಾಡುವ ದಾನ ಮತ್ತು ಒಳ್ಳೆಯ ಕಾರ್ಯಗಳು ಅಂತ್ಯವಿಲ್ಲದ ಫಲಿತಾಂಶಗಳನ್ನು ನೀಡುತ್ತವೆ. ಈ ದಿನದಂದು ಮಾಡುವ ಪೂಜೆ ಮತ್ತು ಉಪವಾಸವು ಕುಟುಂಬ ಮತ್ತು ಮಕ್ಕಳ ಸಂತೋಷಕ್ಕಾಗಿ ಪ್ರಯೋಜನಕಾರಿ ಎಂಬ ನಂಬಿಕೆ ಇದೆ. ಯಾವುದೇ ವ್ಯಕ್ತಿ ಪಿತೃದೋಷದಿಂದ ಬಳಲುತ್ತಿದ್ದರೆ ಅಥವಾ ಯಾರಿಗಾದರೂ ಇದೆ ಅನಿಸಿದರೆ ಈ ದಿನದಂದು ವಿಶೇಷ ಪೂಜೆ ಮತ್ತು ಉಪವಾಸವನ್ನು ಆಚರಿಸುವುದರಿಂದ ಪಿತೃದೋಷದಿಂದ ಪರಿಹಾರ ಸಿಗುತ್ತದೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.